ನಮಸ್ಕಾರ ರೀ, ನಿಮ್ಮ ಹೆಸರು?
ನಮಸ್ಕಾರ ಸರ್. ವೀರೇಶ್.
ಸುರೇಶ್. ನಿಮ್ಮೆ ಇಲ್ಲಿ ಎಷ್ಟು ವರ್ಷದಿಂದ ಬರ್ತಿದ್ರು ಬೇಕರಿಗೆ?
ಸುಮಾರು ಐದಾರು ವರ್ಷ ಇದು.
ಏನು ಏನು ಸ್ಪೆಷಲ್ ಏನು ಸಿಗುತ್ತೆ ಇಲ್ಲಿ?
ಇಲ್ಲಿ ಪನ್ನೀರ್ ಪಪ್ಪು ಫೇಮಸ್ ರೀ.
ಹಾಂ, ಜೋರಾಗಿ.
ಪನ್ನೀರ್ ಪಪ್ಪು ಫೇಮಸ್ ರೀ.
ಹಾಂ ಹಾಂ
ಆಮೇಲೆ ಹನಿ ಪಪ್ಪು, ಹನಿ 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 ಕೇಕ್ ಚೆನ್ನಾಗಿರ್ತದೆ.
ಹನಿ ಕೇಕ್. ಹಾಂ, ಹನಿ ಕೇಕ್. ಹಾಂ, ಇವಾಗ ಏನು ತಗೊಂಡು ಹೋಗಿ ಬಂದಿದ್ರಿ?
ನಾವು ರಸ್ಕ್ ತಗೊಳಕ್ ಬಂದ್ವಿ.
ರಸ್ ತಗೊಳಕ್ ಬಂದಿದ್ರಿ. ಹಾಂ ಹಾಂ, ಅವ್ರದ್ದೇ ಪ್ರಾಡಕ್ಟ್ ಇರುತ್ತೆ ರಸ್ಕ್.
ಹೌದು ರೀ, ಹೌದು ಪ್ರಾಡಕ್ಟ್.
ಹ್ಞೂ, ಚೆನ್ನಾಗಿರುತ್ತೆ.
ಆಮೇಲೆ ಬಂದು ಭಾಳ ಸ್ಮೂತ್ ಆಗಿರ್ತಾವೆ ರೀ.
ಈ ಬೇಕ್ರಿ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ಒಳ್ಳೆ ಒಳ್ಳೆ ಎಲ್ಲ ಸ್ವಚ್ಛತೆ ಭಾಳ ಐತಿ ರೀ.
ಒಳ್ಳೆ ಸ್ವಚ್ಛತೆ ಚೆನ್ನಾಗಿರುತ್ತೆ.
ಒಳಗಡೆ ಎಲ್ಲ ಸ್ವಚ್ಛತೆ ಇಟ್ಟಿರ್ತಾರೆ.
ಹಾಂ ಹಾಂ, ಮತ್ತೇನು ಹೇಳಕ್ ಇಷ್ಟಪಡ್ತೀರಿ?
ಮತ್ತೇನಿಲ್ಲ.
ಸ್ನೇಹಿತರೆ, ಇವತ್ತು ನಾವು ಬೆಂಗಳೂರು ಬೇಕರಿಲಿ ಇದೀವಿ, ಬೂದಗಂಪ ಗ್ರಾಮದಲ್ಲಿ. ನೋಡಿ, ಎಲ್ಲ ಓನ್ ಪ್ರಾಡಕ್ಟ್ಸ್ಗಳು ಅವ್ರದ್ದೆಲ್ಲ. ಬನ್ನಿ, ಸ್ವತಃ ನಮ್ ಗಂಗ್ ಬೆಂಗಳೂರು ಬೇಕರಿ ಓನರ್ ಇದ್ದಾರೆ, ಅವ್ರನ್ನೇ ಮಾತಾಡ್ಸೋಣ ಬನ್ನಿ. ನಮಸ್ಕಾರ.
ನಮಸ್ಕಾರ ಸರ್.
ಓನರ್ ನೀವೇನಾ?
ಹೌದಣ್ಣ, ನಾವು ನಮ್ಮ ಹೆಸರು ಗಂಗಾಧರ್ ಅಂತೇಳಿ.
ನಿಮ್ಮ ಹೆಸರು? ಹಾಂ, ಹೇಳಿ, ನಿಮ್ಮ ಹತ್ರ ಏನೇನು ಪ್ರಾಡಕ್ಟ್ಸ್, ಓನ್ ಪ್ರಾಡಕ್ಟ್ಸ್ ಏನೇನು ಮಾಡ್ತೀರಿ ನೀವು?
ಅಣ್ಣ, ಬ್ರೆಡ್ ಮಾಡ್ತೀವಿ, ಬನ್ ಮಾಡ್ತೀವಿ, ಕೇಕ್ ಮಾಡ್ತೀವಿ ಸರ್.
ಹಾಂ ಹಾಂ ಹಾಂ
ಆಮೇಲೆ ನಾವು ಭಾಳ ನಮ್ಮಲ್ಲೇ ಇದು ಜಾಮೂನು, ಕ್ರೀಮನ್ನು ಎಲ್ಲ ಫ್ರೆಶ್ ಐಟಮ್ಸ್ ಸಿಗ್ತಾವಣ್ಣ ಡೈಲಿ ಡೈಲಿ.
ಹಾಂ ಹಾಂ, ಅದೇ ಎಲ್ಲ ಫ್ರೆಶ್ ಆಗಿ ಸಿಗುತ್ತೆ ಅಂತ ಕೇಳ್ಪಟ್ವಿ.
ಆಮೇಲೆ ಮತ್ತೆ ಒಳ್ಳೆ ನಮ್ದು ಇದೇ ಫ್ರೆಶ್. ಹೌದಣ್ಣ. ಆಮೇಲೆ ನಮ್ಮಲ್ಲಿ ಭಾಳ ಅಂದ್ರೆ ಚಾಕ್ಲೇಟ್ ಕೇಕ್ ಭಾಳ ಮೂವ್ ಇದೆ ಅಣ್ಣ.
ಹ್ಞೂ, ಅಲ್ಲ, ಹ್ಞೂ,
ಯಾಕಂದ್ರೆ ನಾವು ಈ ಟೈಪ್ ಚಾಕ್ಲೇಟ್ ಕೇಕ್ ಅಲ್ಲಿ ಕೊಪ್ಪಳಿಂದ ಬಂದು ತಿಂತಾರೆ ಇದೆಲ್ಲ ಚಾಕ್ಲೇಟ್ ಕೇಕ್
ನಿಮ್ಮ ನಿಮ್ಮ ಕಡೆ ಹೈಜೆನಿಕ್ ಆಗಿ ಮಾಡೋದು, ಕ್ಲೀನಾಗಿ ನೀಟಾಗಿ ಮಾಡೋದು ಯಾವ್ದು ನಿಮ್ಮ ಕಡೆ ಪ್ರಾಡಕ್ಟ್ಸ್, ಅದನ್ನ ಹೇಳ್ಕೊಡಿ ನಮಗೆ.
ಅಣ್ಣ. ಪಪ್ಸ್, ಬ್ರೆಡ್, ಬನ್ ಅವೆಲ್ಲ ನೀಟಾಗಿ ಮಾಡ್ತೀವಿ ಅಣ್ಣ. ಡೈಲಿ ಡೈಲಿ ಸೇಲ್ ಐತೆ ಐಟಮ್.
ಎಲ್ಲ ನೀವೇ ನಿಮ್ಮ ಹತ್ರ ಏನೇನು ಪ್ರಾಡಕ್ಟ್ ಇರುತ್ತೆ ಸ್ವಲ್ಪ ತೋರಿಸ್ಕೊಡಿ ನಿಮ್ಮ ಪ್ರಾಡಕ್ಟ್ಸ್.
ತೋರಿಸ್ತೀವಣ್ಣ. ಇದು ಚಾಕ್ಲೇಟ್ ಕೇಕ್ ಅಂತ, ಚಾಕ್ಲೇಟ್ ಕೇಕ್ ಅಂತ ಹೇಳಿ ಇದು ಭಾಳ ಫೇಮಸ್ ನಮ್ಮ ಕಡೆ.
ಹ್ಞೂ ಹಾಂ, ತೆಗೀರಿ ಹೊರಗಡೆ.
ಇದು ಡೈಲಿ ಎರಡು ಟ್ರೇ ಖಾಲಿ ಆಗಿ ಕಂಪಲ್ಸರಿ ಖಾಲಿ ಆಗುತ್ತಣ್ಣ ಇದು.
ಹಾಂ, ಕ್ಲೀನಾಗಿ ಇಟ್ಟಿದ್ದೀರಾ?
ಇದು ಡೈಲಿ ಕ್ಲೀನ್ ಆಗಿರುತ್ತೆ.
ಹಾಂ, ಕ್ಲೀನಾಗಿದೆ.
ಆಮೇಲೆ ಇದೆಲ್ಲ ಇವು ಆಯಿಲ್ ಎಲ್ಲ ಡಾಲ್ಡಾ ಎಲ್ಲ ಯೂಸ್ ಮಾಡೋದು.
ಹ್ಞೂ, ಮತ್ತೇನೆ ಮತ್ತೆ ಯಾವ್ಯಾವ ಕೇಕ್ ಸಿಗುತ್ತೆ ತೋರಿಸಿ, ಅದನ್ನೇ ತೋರಿಸಿ.
ಇದು ಬರ್ತಡೇ ಕೇಕ್ ಸಿಗುತ್ತಣ್ಣ, ಬರ್ತಡೇ ಕೇಕ್ ಇದು ನಾರ್ಮಲ್ ಸಿಗುತ್ತಾ, ಕೋಲ್ಡ್ ಕೇಕ್ ಸಿಗುತ್ತಾ.
ಹ್ಞೂ, ಕೇಕ್, ಬರ್ಡೇ ಕೇಕ್ಸ್ ಎಲ್ಲ ಸಿಗುತ್ತೆ ನಿಮ್ಮ ಕಡೆ?
ಆಮೇಲೆ ಎಲ್ಲ ಇದೆಲ್ಲ ಆ ಬರ್ತಡೇ ಕೇಕ್ ಎಲ್ಲ ಸಿಗುತ್ತೆ. ಯಾವ್ದಾರು ಗೊಂಬೆ ಬೇಕಾ ಮಾಡಿಕೊಡ್ತೀವಿ ನಿಮ್ಗ.
ಹ್ಞೂ, ಮತ್ತೆ ಯಾವ್ಯಾವ ಕೇಕ್ಸ್ ಇದೆ?
ಆಮೇಲೆ ಇದು ಪೇಡೆ ಬಹಳ ಫೇಮಸ್ ನಮ್ಮಲ್ಲಿ. ಇದು ಕವಾ ಪೇಡೆ ಇಲ್ಲ, ನಾವು ಹೊರಗಡೆ ತರಿಸ್ತೀವಿ ಸರ್, ಹುಬ್ಳಿಯಿಂದ ತರಿಸ್ತೀವಿ ಇದೆಲ್ಲ ನಮ್ಮ ಪ್ರಾಡಕ್ಟ್ ಸರ್.
ಹ್ಞೂ, ಇದು ನೀವೇ ಮಾಡೋದಾ? ಹೊರಗಡೆ ತರಿಸಿ. ಹಾಂ, ಅಂದರೆ ನಿಮ್ಮ ಕಡೆ ನಿಮ್ಮ ಪ್ರಾಡಕ್ಟ್ಸ್ ತೋರಿಸಿ ಕಸ್ಟಮರ್ಗೆ.
ಆಮೇಲೆ ಪಪ್ಸ್ ಮಾಡ್ತೀವಿ, ಕೇಕ್ ಮಾಡ್ತೀವಿ.
ಹ್ಞೂ,
ಇದು ಎಲ್ಲ ಖಾರ ಬಂದು ಡೈಲಿ ಡೈಲಿ ಮಾಡ್ತೀವಿ ಎಲ್ಲ. ಖಾರ ಬಂದ್ ಇಲ್ಲಿದೆ, ಖಾರ ಬಂದ್ ಇದೆಲ್ಲ ಕವರ್ ಹಾಕಿಟ್ಟಿರ್ತೀವಿ ಈ ಟೈಪ್ ಎಲ್ಲ.
ಹಾಂ ಹಾಂ
ಎಲ್ಲ ಮಸಾಲ ಗಿಸಾಲ ಚೆನ್ನಾಗಿರುತ್ತೆ, ನೀಟಾಗಿರ್ತೀವಿ.
ಹಾಂ, ಕವರೆಲ್ಲ ಹಾಂ ನೀಟಾಗಿ ಇಟ್ಟಿದ್ದೀರಾ. ಹೌದು. ಮತ್ತೇನೇನಿದೆ ಪ್ರಾಡಕ್ಟ್ಸು?
ಮತ್ತೆ ಇದು ಜಾಂಬನ್ ಅಂತ ಹೇಳ್ರಿ, ಇದೆಲ್ಲ ಜಾಂಬನ್.
ಇದೇನಿದು? ಜಾಂಬನ್, ಇದು
ಇದು ಕ್ರೀಮ್ ಬನ್ ಇದೆ, ಗುಲಾಬ್ ಜಾಮೂನ್.
ಕ್ರೀಮ್ ಬನ್ನ. ಓಕೆ ಓಕೆ, ಇದೆಲ್ಲ ಪ್ಯಾಕೆಟ್ಸು ಹೊರಗಡೆ ತರಿಸ್ಬಿಟ್ಟು ಸೇಲ್ ಮಾಡೋದು.
ಇವೆಲ್ಲ ಹೊರಗಡೆ ತರಿಸ್ತೀವಿ ಸರ್. ಬ್ರೆಡ್ ಬನ್ ಎಲ್ಲ ನಾವು ಮಾಡ್ತೀವಿ.
ಹಾಂ
ಆಮೇಲೆ ಮತ್ತೆ ಏನಪ್ಪಾ ಅಂದ್ರೆ ನಮ್ಮಲ್ಲಿ ಟೋಸ್ಟ್ ಅವೆಲ್ಲ ಬರೀಲಿ.
ಹಾಂ, ಕಸ್ಟಮರ್ಸ್ ಇದ್ದಾರೆ, ಕಸ್ಟಮರ್ಸ್ ಅವ್ರನ್ನೇ ಮಾತಾಡ್ಸೋಣ ಬನ್ನಿ. ಹೈಜೆನಿಕ್ ಬಗ್ಗೆ. ನಮಸ್ಕಾರ, ನಿಮ್ಮ ಹೆಸರು?
ಪವನ್.
ಅವನು ಇಲ್ಲಿಗೆ ಎಷ್ಟು ವರ್ಷ ಆಯ್ತು ನೀವು ಬರೋಕೆ? ಒಂದು ವರ್ಷ ಆಯ್ತು. ಇಲ್ಲಿ ಹೆಂಗ್ ಮಾಡ್ತಾರೆ? ಕ್ಲೀನಾಗಿ ಮಾಡ್ತಾರಾ, ಹೆಂಗ್ ಮಾಡ್ತಾರೆ?
ಹಾಂ, ಕ್ಲೀನ್.
ಎಲ್ಲ ಕ್ಲೀನಾಗಿ ಮಾಡ್ತಾರೆ, ಚೆನ್ನಾಗಿರುತ್ತೆ. ಇಲ್ಲಿ ಏನು ಸ್ಪೆಷಲ್ ಆಗಿ ಏನು ತಗೊಂಡು ಹೋಗ್ತೀರಿ ನೀವು?
Puffs, honey cake, cold cake.
ಹಾಂ, Cold cake.
ಸರ್ ಸರ್ ನಮ್ಮ ಹೆಸರು ಹನುಮಪ್ಪ ಸರ್.
ಹಾಂ, ನಿಮ್ಮ ಹೆಸರು? ನಿಮ್ಮಪ್ಪ. ಇಲ್ಲಿ ಬೇಕ್ರಿಗೆ ಎಷ್ಟು ವರ್ಷದಿಂದ ಬರ್ತಿದ್ರಿ?
ಕನಿಷ್ಠ ಒಂದು ಆರು ವರ್ಷದಿಂದ ಬರಕತ್ತೀನಿ ಸರ್.
ಹಾಂ, ಇವಾಗ ಏನು ತಗೊಂಡು ಹೋಗಿ ಬಂದಿದ್ರಿ?
ಎಗ್ ಪಫ್ ತಗೊಂಡು ಹೋಗಾಯ್ತು ಸರ್.
ತಗೊಂಡು ಹೋಗಿ ಬಂದಿದ್ರಿ. ಹಾಂ, ಇಲ್ಲಿ ಮತ್ತೇನು ಸ್ಪೆಷಲ್ ಏನು ಸಿಗುತ್ತೆ ಇಲ್ಲಿ?
ಸ್ಪೆಷಲ್ ಸ್ವೀಟ್ ಸಿಗ್ತಾವೆ ಸರ್, ಕೇಕ್ ಸಿಗ್ತೈತೆ ರೀ, ಎಲ್ಲ ಸಿಗ್ತದೆ ಸರ್.
ಹಾಂ, ಹ್ಞೂ, ಸಿಗ್ತಾವ್ರಿ. ಹಾಂ, ಇವಾಗ ಎಗ್ ಪಫ್ ತಗೊಂಡು ಹೋಗಿ ಬಂದಿದ್ರಿ.
ಹೌದು ಸರ್.
ಹ್ಞೂ ಹ್ಞೂ, thanks ರೀ. ಇಲ್ಲಿ ಎಷ್ಟು ವರ್ಷದಿಂದ ಮಾಡಕತ್ತೀರಿ ಬೇಕ್ರಿ ನೀವು?
ಇಲ್ಲಿ ನಾವು ಮಾಡಕತ್ತ ಒಂದು ಏಳೆಂಟು ವರ್ಷ ಆಯ್ತು ಸರ್ ಮಾಡಕತ್ತ.
ಏ- ಏಳು ಎಂಟು ವರ್ಷದಿಂದ.
ಹೌದು, ಚೆನ್ನಾಗಿದೆ ಸರ್, ಒಳ್ಳೆ ಕಸ್ಟಮರ್ ರೆಸ್ಪಾನ್ಸಬಲ್ ಇದೆ.
ಜನರ ರಿಯಾಕ್ಷನ್ ಹೆಂಗೈತಿ? ಹ್ಞೂ
ಆಮೇಲೆ ಯೂಸ್ ಮಾಡೋದೆಲ್ಲ ಆಯಿಲ್ ಗೀಲ್ ಎಲ್ಲ ಚೆನ್ನಾಗಿದೆ ಐಟಮ್.
ಹ್ಞೂ ಹಾಂ, ಮತ್ತೆ ಸ್ಪೆಷಲ್ ಏನು ನಿಮ್ಮ ಕಡೆ ಬೇರೆ?
ಸ್ಪೆಷಲ್ ನಮ್ಮಲ್ಲಿ ಬನ್ ಭಾಳ ಫೇಮಸ್ ಸರ್. ಇಲ್ಲಿ ಬನ್ ಇದೆ ಐತಲ್ಲ, ಡೈಲಿ ಒಂದು ಪ್ಯಾಕೆಟ್ ಮಾಡ್ತೀವಿ, ಮೂವತ್ತು ರೂಪಾಯಿ ಪ್ಯಾಕಿಂಗ್ ಅಂತೇಳಿ.
ಹಾಂ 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 ಎಷ್ಟು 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 ಖಾಲಿ ಆಗುತ್ತೆ ಡೈಲಿ?
ಇದು ಡೈಲಿ ಪ್ಯಾಕಿಂಗ್ ಮತ್ತೆ ಖಾಲಿ ಆಗ್ತಾರೆ ನಾವು. ಇದು ಡೈಲಿ ಒಂದು ಸುಮಾರು ಒಂದು ಹತ್ತು ಕೆ ಜಿ ಹಿಟ್ಟು ಮಾಡ್ತೀವಿ ನಾವು, ಹತ್ತು ಕೆ ಜಿ ಹಿಟ್ಟು ಖಾಲಿ ಆಗುತ್ತೆ.
ಹತ್ತು ಕೆ ಜಿ ಅಂದರೆ ಎಷ್ಟು ಎಷ್ಟು ಪ್ಯಾಕೆಟ್ ಎಷ್ಟು ಪ್ಯಾಕೆಟ್ ಆಗುತ್ತೆ?
ಟೋಟಲ್ ಒಂದು ನೂರ ಐವತ್ತು ಐನೂರು ಪ್ಯಾಕೆಟ್ ಆಗುತ್ತೆ ಸರ್.
ಇನ್ನೂರು ಪ್ಯಾಕೆಟ್ ತನಕ ಆಗುತ್ತೆ.
ಹೌದು ಹೌದು ಸರ್.
ಹಾಂ ಹಾಂ, ಬ್ರೆಡ್ ಮತ್ತೆ ಏನು ಸ್ಪೆಷಲ್ ಬೇರೆ?
ಬ್ರೆಡ್, ಬನ್ನು, ಆಮೇಲೆ ಪಪ್ಸ್, ಕೇಕ್ ಎಲ್ಲ ಐಟಮ್ ಮಾಡ್ತೀವಿ ಸರ್.
ಹ್ಞೂ ಹ್ಞೂ ಎಲ್ಲ ಎಲ್ಲ ಐಟಮ್ ಸಿಗುತ್ತಾ?
ಹೌದು ಹೌದು ಸರ್.
Okay okay.
Paneer puffs ಭಾಳ ಫೇಮಸ್ ಸರ್ ಇಲ್ಲಿ ನಮ್ಮಲ್ಲಿ.
ಹಾಂ, ಪನ್ನೀರ್ ಪಪ್ಸು.
ಪನ್ನೀರ್ ಪಫ್ಸ್ ಅಂತ ಭಾಳ ಫೇಮಸ್. ಅವು ಡೈಲಿ ಡೈಲಿ ಖಾಲಿ ಹಾಕೋದು, ಡೈಲಿ ಮಾಡಿದ್ರೆ ಯಾವ ಉಳಿಯಲ್ಲ ಅವು.
ಹಾಂ ಹಾಂ, ಇಲ್ಲೇ ನೀವು ಇಲ್ಲೇ ನೀವೇ ತಯಾರು ಮಾಡ್ತೀರಿ?
ಕೊಪ್ಪಳದಿಂದ ಬಂದು ನಾವು ತಯಾರು ಮಾಡ್ತೇವೆ, ಎಲ್ಲ ಒಳಗಡೆ ಎಲ್ಲ ತಯಾರು ಮಾಡೋದು ನಾನೇ ಮಾಡೋದು, ಒಂದು ಮಾಡೋದು. ನಮ್ಮ ಬ್ರದರ್ ಇದಾರೆ, ಅವರು ಮಾಡ್ತಾರೆ.
ಹಾಂ ಹಾಂ ಹಾಂ, ಓಕೆ.
ಹಾಂ ಸರ್,
ಒಟ್ಟಿನಲ್ಲಿ ಒಳ್ಳೆ ಹೈಜೆನಿಕ್ಕಾಗಿ ಮಾಡ್ತಿದ್ರ ಅಷ್ಟೇ.
ಮಾಡ್ತೀವಿ ಸರ್.
ಹ್ಞೂ, ಕೂಲ್ ಡ್ರಿಂಕ್ಸ್ ಎಲ್ಲ ಸೇಲ್ ಮಾಡ್ತೀರಿ?
ಹಾಂ, ಕೂಲ್ ಡ್ರಿಂಕ್ಸ್ ಎಲ್ಲ ಮಾಡ್ತೀವಿ ಸರ್.
ಹ್ಞೂ ಹ್ಞೂ
ಕೂಲ್ ಡ್ರಿಂಕ್ಸ್ ಇರುತ್ತೆ, ಆಮೇಲೆ ಏನೋ ಒಂದು ಚಾಕ್ಲೇಟ್ ಕೇಕ್ ಇರುತ್ತೆ, ಆಮೇಲೆ white cake, chocolate cake, pink colour, ಪ್ರತಿಯೊಂದನ್ನ item.
ಹ್ಞೂ ಹ್ಞೂ okay okay okay
ಆಮೇಲೆ ಇವೆಲ್ಲ ಫುಡ್ ಕಲರ್ ಎಲ್ಲ ಸ್ವಲ್ಪ ಕ್ವಾಲಿಟಿ ಮೇಂಟೈನ್ ಮಾಡ್ತೀವಿ ಸರ್. ಅಂದರೆ ಯಾವುದು food colour ಎಲ್ಲ ಕ್ವಾಲಿಟಿ ಫುಡ್ ಆ ಲೈಟ್ ಆಗುತ್ತೆ ಸರ್.
food colour food colour ಎಲ್ಲ ಲೈಟಾಗಿ ಹಾಕ್ತೀರಿ? ಹ್ಞೂ, ಓಕೆ.
ಕಲರ್ ಭಾಳ ಹಾಕಲ್ಲ, ಡಾರ್ಕ್ ಇಲ್ಲ ಸರ್.
ನೋಡಿದೆ, ಯಾವುದು ಡಾರ್ಕ್ ಆಗಿಲ್ಲ, ಯಾವ ಕಲರು ಡಾರ್ಕ್ ಇಲ್ಲ.
ಅದು pure chocolate sir, chocolate cake ಅದು.
ಹ್ಞೂ, okay ಓಕೆ.
ಹೌದು, ಅದು ಗೀ ಮೈಸೂರು ಪಾಕ್ ಸರ್, ಇದು ಗೀ ಮೈಸೂರು ಪಾಕ್, ಇದು ಗೀ ಮೈಸೂರು ಪಾಕ್ ಇದು.
ಇದು ಮೈಸೂರು ಪಾಕ್ ಅನ್ಸುತ್ತೆ ಇದು. ಹಾಂ, ಓಕೆ. ಗೀ ಮೈಸೂರು ಪಾಕ್ ಇದು ತರಿಸ್ಬಿಟ್ಟು ಮಾಡ್ತೀರಾ?
ಹೌದು, ಗೀ ಮೈಸೂರು ಹಾಂ ತರಿಸಿಟ್ಟು ಮಾಡ್ತೀವಿ ಸರ್.
ಈ ಖಾರ ಇಲ್ಲಿ ನೀವೇ ರೆಡಿ ಮಾಡ್ತೀರಾ, ತರಿಸಿ ಮಾಡ್ತೀರಾ ಇದನ್ನ?
ಇಲ್ಲ ಸರ್, ಹುಬ್ಳಿಯಿಂದ ತರಿಸ್ತೀವಿ ಖಾರ ಎಲ್ಲ. ಇದು ಇದು ಸ್ಮೈಲ್ ಖಾರ ಅಂತ ಹೇಳಿ, ಸ್ಮೈಲ್ ಖಾರ ಅಂತ ಹೇಳಿ ಬಾಂಬೆ ಮಿಕ್ಸ್, ಇದು ಭಾಳ ಚೆನ್ನಾಗಿರುತ್ತೆ ಸರ್.
ಹಾಂ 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 ಏನು ಸ್ಪೆಷಲ್ ಏನಿದು? ಹಾಂ ಹಾಂ
ಇದೆಲ್ಲ ಖಾರ, ಖಾರ ಭಾಳ ಸೂಪರ್ ಇರುತ್ತೆ ಇದು.
ಹಾಂ ಕಸ್ಟಮರ್ ಎಲ್ಲೆಲ್ಲಿಂದ ಬರ್ತಾರೆ ನಿಮ್ಗೆ?
ಇಲ್ಲಿ ಕಸ್ಟಮರ್ ಹಳೆ ಕುಮಟ, ನಾಗೇಶನಹಳ್ಳಿ, ಆಮೇಲೆ ಕೊಪ್ಪಳದಿಂದ ಬರ್ತಾರ, ಗಂಗಾವತಿಯಿಂದ ಬರ್ತಾರ ಸರ್.
ಹಾಂ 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 ಓಕೆ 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 ಓಕೆ.
ಎಲ್ಲ ಕಸ್ಟಮರ್ ಚೆನ್ನಾಗಿದ್ದಾರೆ, ರೆಸ್ಪಾನ್ಸಿಬಲ್. ಒಂದಿನ ಅಲ್ಲ ಒಂದು ಐಟಮ್ ಬಗ್ಗೆ ಮಾತಾಡಲ್ಲ.
ಹಾಂ
ಅದೆಲ್ಲ ಕೋಡ್ಬೇಳೆ ಅಂತ ಹೇಳಿ ಸಿಂಗರ್ ಚಿಪ್ಸ್ ಸರ್, ಅದು ಫಿಂಗರ್ ಚಿಪ್ಸ್.
ಹಾಂ
ಆಮೇಲೆ ಇವೆಲ್ಲ ಐಟಮ್ ಎಲ್ಲ ಬಿಸ್ಕಿಟ್ ಎಲ್ಲ ಬ್ರ್ಯಾಂಡ್ ಸರ್. ಇದೆಲ್ಲ ಇದು ಎಲ್ಲ ಬ್ರ್ಯಾಂಡ್ ಗುಡ್ಡೆ ಬಿಸ್ಕಿಟು, ಮೌಸ್ ಮ್ಯಾಜಿಕ್, ಆಮೇಲೆ bourbon chips ಎಲ್ಲ ಇದು ಕ್ವಾಲಿಟಿ ಚಿಪ್ಸ್ ಸರ್.
ಎಲ್ಲ ಎಲ್ಲ ಬ್ರ್ಯಾಂಡ್ ಇಟ್ಕೊಂಡಿರ್ತೀರಿ. ಹಾಂ ಹಾಂ okay
ಇದೆಲ್ಲ ಇದೆಲ್ಲ ಚಿಪ್ಸ್, ಇದು quality chips ಇದೆ.
okay okay
ಟೆನ್ ರುಪೀಸ್ ಇದು ಹುಬ್ಳಿಯಿಂದ ತರಿಸಿ ನಾವು ಅಲ್ಲೇ ಪ್ಯಾಕಿಂಗ್ ಸ್ಮೈಲ್ ಖಾರದಿಂದ ತರಿಸಿ ಮಾಡ್ತಾ ಇರೋದೆಲ್ಲ.
okay okay okay.
Local mall ಯಾವುದೂ ಇಲ್ಲ ನಮ್ಮಲ್ಲಿ.
ನಿಮ್ಮದು ಪ್ರಾಡಕ್ಟ್ ನಾವು ಮೇಕಿಂಗ್ ವಿಡಿಯೋ ಮಾಡ್ಬೋದಾ ಒಂದ್ಸಲ?
ಹೌದು ಸರ್, ಮಾಡಿ ಸರ್. ಮಾರ್ನಿಂಗ್ ಬೆಳಗ್ಗೆ ಬಾ ಮಾಡ್ತಾರೆ, ಮಾಡಿ ಮಾಡ್ಬೋದು ಸರ್, ಮಾಡ್ಬೋದು ಸರ್, ಮಾಡ್ಬೋದು.
ಹಾಂ, ನೀವು ರೆಡಿ ರೆಡಿ ಮಾಡೋದೆಲ್ಲ ಒಂದು ವಿಡಿಯೋ ಮಾಡ್ಕೋಬೋದಾ? ಹ್ಞೂ, okay okay. Thank thank you ರೀ ಗಂಗವ್ರೆ.
Thank you sir, thank you sir.
Thank you thank you.